ಪರಿಸರ ಉಳಿದರೆ ನಾವು ಉಳಿದಂತೆ. ಪರಿಸರ ದಿನಾಚರಣೆ ಕೇವಲ ಒಂದು ದಿನಕ್ಕೆ ಸೀಮಿತವಾಗದೆ ಅದನ್ನು ಪರಿಸರ ಉಳಿವಿಗಾಗಿ ಪ್ರತಿಯೊಬ್ಬರು ದಿನಕ್ಕೆ ಒಂದೊಂದು ಗಿಡ ನೆಟ್ಟು ಪರಿಸರ ಸಂರಕ್ಷಣೆ ಮಾಡಬೇಕು ಎಂದು ಭಾರತೀಯ ಸೇವಾದಳದ ಜಿಲ್ಲಾ ಉಪಾಧ್ಯಕ್ಷ ಕೆಡದಾಳು ಮಂಜಪ್ಪ ಹೇಳಿದ್ದಾರೆ.
ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮ ಮುಂದುವರೆದಂತೆ ಪುರಸಭೆಯ ಮಾಜಿ ಅಧ್ಯಕ್ಷರಾದಂಥ ಶ್ರೀಮತಿ ತೀರ್ಥಕುಮಾರಿ ವೆಂಕಟೇಶ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಎರಡು ಮಾತನಾಡಬೇಕಾಗಿ ವಿನಂತಿ.
ಪಟ್ಟಣದ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಶ್ವ ಪರಿಸರ ದಿನಾಚರಣೆ ಭಾರತೀಯ ಸೇವಾದಳ ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆಯವರ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಿದರು. ಈ ವೇಳೆ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಮನುಷ್ಯನ ದುರಾಸೆಗಾಗಿ ಪರಿಸರವನ್ನು ನಾಶ ಮಾಡುತ್ತಿದ್ದು, ಮುಂದಿನ ಪೀಳಿಗೆಗೆ ಪರಿಸರ ನಶಿಸಿ ಹೋಗುತ್ತಿದೆ. ಕೇವಲ ಪರಿಸರ ದಿನಾಚರಣೆಯನ್ನು ಒಂದು ದಿನಕ್ಕೆ ಸೀಮಿತವಾಗದೆ ಅದು ಹಬ್ಬದ ರೀತಿಯಲ್ಲಿ ಆಚರಿಸಬೇಕು. ಇತ್ತೀಚಿನ ಯುವ ಜನಾಂಗ ಪರಿಸರದ ಬಗ್ಗೆ ಕಾಳಜಿ ವಹಿಸದೇ ಇರುವುದು ನಿಜಕ್ಕೂ ದುರದೃಷ್ಟಕರ. ಪರಿಸರ ಉಳಿಸಿದರೆ ಪರಿಸರ ನಮ್ಮನ್ನು ಸಂರಕ್ಷಿಸುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಮ್ಮ ಮನೆಯ ಸುತ್ತಲೂ ಸ್ವಚ್ಛತೆ ಜೊತೆಗೆ ಮರಗಿಡಗಳನ್ನು ಬೆಳೆಸುವ ಕೆಲಸ ಆಗಬೇಕೆಂದು ಕಿವಿಮಾತು ಹೇಳಿದರು. ಪುರಸಭೆ ಸದಸ್ಯೆ ತೀರ್ಥಕುಮಾರಿ ವೆಂಕಟೇಶ್ ಮಾತನಾಡಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಬ್ಬ ಶುಭ ದಿನಗಳಲ್ಲಿ ಒಂದೊಂದು ಗಿಡಗಳನ್ನು ನೆಟ್ಟು ಪೋಷಿಸುವ ಕೆಲಸ ಆಗಬೇಕು. ಪುರಸಭೆ ವ್ಯಾಪ್ತಿಯ ಹಲವಾರು ಉದ್ಯಾನವನಗಳಲ್ಲಿ ಗಿಡಗಳನ್ನು ನೆಟ್ಟು ಪೋಷಿಸಲಾಗುತ್ತಿತ್ತು. ಆದರೆ ಸಾರ್ವಜನಿಕರು ಇದು ನಮ್ಮ ಕೆಲಸವಲ್ಲ ಎನ್ನುವುದು ತಪ್ಪು. ಪರಿಸರ ಸಂರಕ್ಷಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಅದನ್ನು ಉಳಿಸಿ ಬೆಳೆಸುವ ಕೆಲಸ ಆಗಬೇಕು. ನೀರನ್ನು ಹಣ ಕೊಟ್ಟು ಪಡೆಯುವಂತೆ ಮುಂದೆ ಗಾಳಿಯನ್ನು ಸಹ ಹಣ ಕೊಟ್ಟು ಪಡೆಯಬೇಕಾದ ಪರಿಸ್ಥಿತಿ ಬರಬಹುದು ಎಂದರು. ಗ್ರೀನರಿ ಟ್ರಸ್ಟ್ ಅಧ್ಯಕ್ಷ ಗಿರೀಶ್ ಮಾತನಾಡಿ, ಪ್ರತಿ ವರ್ಷ ನಾವು ತಾಲೂಕಿನಾದ್ಯಂತ ಸುಮಾರು 1000 ಗಿಡಗಳನ್ನು ನಮ್ಮ ಸಂಸ್ಥೆಯ ವತಿಯಿಂದ ನೆಟ್ಟು ಪೋಷಿಸುವ ಕೆಲಸ ಮಾಡುತ್ತಿದ್ದೇವೆ. ಪ್ರತಿಯೊಬ್ಬರೂ ಪ್ರತಿಜ್ಞೆ ಮಾಡೋಣ, ನಮ್ಮ ತಾಲೂಕನ್ನು ಹಸಿರು ಕ್ರಾಂತಿಯನ್ನಾಗಿ ಮಾಡುವ ಮೂಲಕ ಪರಿಸರವನ್ನು ಸಂರಕ್ಷಿಸುವ ಕೆಲಸ ಮಾಡೋಣ ಎಂದರು. ಈ ಸಂದರ್ಭದಲ್ಲಿ ಭಾರತೀಯ ಸೇವಾದಳದ ಸಂಚಾಲಕಿ ರಾಣಿ ಹಾಗೂ ಪ್ರಾಂಶುಪಾಲ ಶಿವಕುಮಾರ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷೆ ತಾರಾಚಂದ್ರು, ಉಪನ್ಯಾಸಕರುಗಳಾದ ರಂಗೇಗೌಡ, ಜ್ಞಾನಚಂದ್ರ, ವಿಜಯ್ ಕುಮಾರ್, ಸೋಂಪುರ ಪ್ರಕಾಶ್, ಪ್ರದೀಪ್ ಇತರರು ಹಾಜರಿದ್ದರು.
ಎಷ್ಟು ಕೊಟ್ಟು ತಗೊಳ್ತಾ ಇದೀವಿ? 1 ಲೀಟ್ರಿಗೆ 20 ರೂಪಾಯಿ ಕೊಟ್ಟು ತಗೊಂಡು ಕುಡಿತಾ ಇದ್ದೀವಿ. ಈ ಥರ ಇದ್ದಾಗ ನಾವು ಇದನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಗಾಳಿನೂ ಸಹ ದುಡ್ಡು ಕೊಟ್ಟು ತಗೊಂಡು ಉಸಿರಾಡುವಂತಹ ಪರಿಸ್ಥಿತಿ ಬರುತ್ತೆ ಅಂದಾಗ ನಾವು ಇದನ್ನು ನಂಬಲೇಬೇಕಾಗುತ್ತೆ. ಇವತ್ತು ಅತ್ಯಂತ ಅತಿ ಇದು ಏನು ಇಡೀ ಜಾಗತಿಕ ಒಂದು ಸಮಸ್ಯೆ ಏನಪ್ಪ ಅಂದರೆ ಪ್ಲಾಸ್ಟಿಕ್ನ ಸಮಸ್ಯೆ ಆಗಿದೆ. ಇದೆಲ್ಲವನ್ನು ಸಹ ನೀವು ಮಕ್ಕಳು ಇವತ್ತು ಅರ್ಥಕೋಬೇಕಾಗುತ್ತೆ. ನೀವು ಮಕ್ಕಳು ಪರಿಸರದ ಬಗ್ಗೆ ಅತಿ ಹೆಚ್ಚು ಕಾಳಜಿ ವಹಿಸಬೇಕು, ಜಾಗೃತಿ ವಹಿಸಬೇಕು. ಅದ್ರ ಬಗ್ಗೆ ನೀವು ಮುನ್ನೆಚ್ಚರಿಕೆಯನ್ನು ತಗೋಬೇಕಾಗುತ್ತೆ. ಇಲ್ಲ ಅಂದರೆ ಇವತ್ತು ಏನು ಓಝೋನ್ ಪದರ ನಾಶ ಆಗ್ತಾ ಇದೆ, ಪರಿಸರದ ಬಗ್ಗೆ ಅತಿವೃಷ್ಟಿ ಅನಾವೃಷ್ಟಿ ಇರ್ಬೋದು, ಅದ್ರ ಜೊತೆಗೆ ಏನು ಬಿಸಿಲಿನ ತಾಪ ನೋಡಿ ಇಲ್ಲಿ ನಿಲ್ಲಕ್ಕಾಗ್ತಾ ಇಲ್ಲ. 10 ನಿಮಿಷ ಮೋಡದ ವಾತಾವರಣ ಇದ್ರೂ ಸಹ ನಿಲ್ಲಕ್ಕಾಗಲ್ಲ, ಸೆಕೆ ಬರ್ತಾ ಇದೆ ಅಂದರೆ ಇದೆಲ್ಲದಕ್ಕೂ ಕಾರಣ ಏನಾಗ್ತದೆ? ಪರಿಸರದ ಮೇಲೆ ನಡೀತಾ ಹವಾಮಾನ ವೈಪರೀತ್ಯ, ಇವೆಲ್ಲವೂ ಕಡಿಮೆ ಆಗಬೇಕು ಮುಂದಿನ ದಿನ.